ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ರಕ್ಷಣೆಗಾಗಿ ಮುಂದಾದ ಅಂಗವಿಕಲ ಕ್ಷುಲ್ಲಕ ಕಾರಣಕ್ಕೆ ಪದೇ ಪದೇ ಗಲಾಟೆಯಾಗಿ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ನ್ಯಾಯ ಸಿಗದೆ ಇರುವ ಕಾರಣಕ್ಕೆ ಅಂಗವಿಕಲ ನಾರಾಯಣಸ್ವಾಮಿ ನ್ಯಾಯಕ್ಕಾಗಿ ಮಾಧ್ಯಮಗಳ ಮೊರೆ ಹೋಗಿದ್ದಾನೆ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೋಟಮಾಕಲಹಳ್ಳಿ ಗ್ರಾಮದ ಅಂಗವಿಕಲ ನಾರಾಯಣಸ್ವಾಮಿ ಮತ್ತು ಅದೇ ಗ್ರಾಮದ ನಾಗರಾಜ್ ಬಿನ್ ಕೃಷ್ಣಪ್ಪ ಮನೆಯ ಪಕ್ಕದ ಸ್ವತ್ತಿಗೆ ಸಂಬಂಧಿಸಿದಂತೆ ವಿವಾದವಿದ್ದು ಹಲವು ಬಾರಿ ಇದೇ ವಿಚಾರಕ್ಕೆ ಗಲಾಟೆಗಳಾಗಿದ್ದು ಇಂದು ಅದೇ ಸ್ವತ್ತಿನ ವಿಚಾರಕ್ಕೆ ಆಂಗವಿಕಲ ನಾರಾಯಣಸ್ವಾಮಿ ಹಾಗೂ ನಾಗರಾಜ್ ಎಂಬುವವರ ನಡುವೆ ಗಲಾಟೆಗಳಾಗಿವೆ ಆಂಗವಿಕಲ ನಾರಾಯಣಸ್ವಾಮಿ ಘಟನೆ ಬಗ್ಗೆ ಕೆಂಚಾರ್ಲಹಳ್ಳಿ ಪೊಲೀಸರಿಗೆ ದೂರು ನೀಡಿದ್ದು ಪೊಲೀಸರಿಂದ ನನಗೆ ಸೂಕ್ತ ರೀತಿಯಲ್ಲಿ ನ್ಯಾಯ ಸಿಗಲಿಲ್ಲ ಎಂದು ಮಾಧ್ಯಮದವರಿಗೆ ಹೇಳಿಕೆ ನೀಡಿದ್ದು ಸೂಕ್ತ ರೀತಿಯಲ್ಲಿ ನ್ಯಾಯ ಸಿಗದೇ ಇದ್ದರೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವುದಾಗಿ ನಾರಾಯಣಸ್ವಾಮಿ ತಿಳಿಸಿದ್ದಾನೆ ನಮ್ಮದು ನನ್ನ ಹೆಸರು ನಾಣುಸ್ವಾಮಿ ಅಂತ ನಮಗೆ ಈ ಥರ ಗಲಾಟೆಗಳು ಬರ್ತಾಯಿದೆ ಇವರು ಕಂಪ್ಲೇಂಟ್ ಮಾಡಿದ್ದೀವಿ ಕಂಪ್ಲೇಂಟ್ ಮಾಡಿದ್ರೂ ಇವರು ಕ್ರಮ ತಗೊಂಡಿಲ್ಲ ನಮಗೆ ನ್ಯಾಯ ಕೊಡಿಸಿಲ್ಲ ಇವರು ಏನು ಸರ್ ಮನೆಗೆ ಪೈಪ್ ಇಕ್ಕಿದ್ದಾರೆ ಮನೆಯಿಂದ ನಮ್ಮ ದೇವಸ್ಥಾನದಿಂದ ಮನೆಗೆ ನೀರು ಹೊಡಿತೈತೆ ನಾವು ಏನು ಮಾಡಿದ್ರು ಇವರು ನಮ್ಮ ಕಂಪ್ಲೇಂಟು ಅಲ್ಲೇ ಮಾಡಿಬಿಟ್ಟು ನಮಗೆ ನ್ಯಾಯ ಕೊಡಿಸಿಲ್ಲ ನಾನು ತೊಂದರೆ ಅಂದರೆ ಸರ್ ಈಗ ದೇವಸ್ಥಾನ ನೀರು ಮನೆಗೆ ಹೊಡಿತಾ ಇದ್ರೆ ಗಾಡೆ ಬಿದ್ದೋಗ್ತದೆ ಸರ್ ನಾವೇನು ಮಾಡೋದು ಹಾಂ ಅವರು ಯಾವುದಕ್ಕೂ ಬರ್ತೀನಂತ ನಿನ್ನೆ ಹೇಳಿದ್ರು ಈ ವಾಟ್ಸಪ್ ಮಾಡಂದರು ವಾಟ್ಸಪ್ ಮಾಡಿದ್ದೀನಿ ಅವರು ಬರೀಲ್ಲ ಸೋಮು ಅಂತ ಹಾಂ ಅವ್ರಿಗೆ ಹೇಳಿ ಹೇಳಿ ಸಾಕಾಗೋಯ್ತು ಅವರು ಹೋಮ್ ಗಾರ್ಡ್ಸ್ ಇದ್ದಾರೆ ಅವ್ರ ಕಡೆಯೇ ಮಾತಾಡ್ತಾರೆ ನಮ್ಮ ಕಡೆ ಏನು ನಮಗೆ ನ್ಯಾಯ ಜೊ ಸಿಕ್ಕಿಲ್ಲ ನಮಗೆ ಸ್ಟೇಷನ್ ಕಂಚಾರಹಳ್ಳಿ ಸ್ಟೇಷನಲ್ಲಿ ಹಾಂ ಅವರು ಏನೂ ನಮಗೆ ಭರವಸೆ ಕೊಡಿಲ್ಲ ನಮಗೆ ನ್ಯಾಯೂ ಕೊಡಿಸಿಲ್ಲ ನಾವು ಹೋಗೋದು ನಮ್ಮಂಥ ಬಡವರು ಹಾಂ ಹೇಳಿ ನನ್ನ ಮಕ್ಕಳು ಅವರು ತೊಂದರೆ ಇದ್ದಾರೆ ಇವರು ಸೋಮು ಅಂತ ಪೊಲೀಸು ಅವರು ಹೇಳಿದ್ರು ಅವರು ಕ್ಯೂಗೆ ಹಾಕ್ಕೊತಾ ಇಲ್ಲ ನಿನ್ನೆ ಸಬ್ ಇನ್ಸ್ಪೆಕ್ಟ್ರೂ ಅವರು ಅಂತ ಹೇಳಿದರು ಬರಿಲ್ಲ ನಾವು ಇನ್ನು ಇಲ್ಲಕ್ಕೆ ಸಹ ಹೋಗೋದು ನ್ಯಾಯಕ್ಕೆ ನಮ್ಗೆ ನ್ಯಾಯ ಕೊಡಿಸಿಲ್ಲ ಅವರು ಹಾಂ ಇವರು ನಮಗೆ ಅವ್ರ ಕಡೆಯ ಮಾತಾಡ್ತವ್ರೆ ಅಂತಾನೆ ನಮಗನ್ನು ಮಾತಾಡಿಲ್ಲ ಹಾಂ ನಮ್ಗೆ ಯಾವುದೂ ಭರವಸೆ ಕೊಡಿಲ್ಲ ಅವರು ನ್ಯಾಯ ಕೊಡಿಸ್ಬೇಕು ಪೈಪ್ ತೆಗೆಸಬೇಕು ಅಲ್ಲಿ ನಮಗೆ ಜಾಗ ನಮಗೆ ಬಿಡಬೇಕು ಹಾಂ ಅಲ್ಲಿ ನಮ್ಗೆ ತೊಂದರೆ ಕೊಡ್ತಾವ್ರೆ ಅದನ್ನು ಬಗೆಹರಿಸ್ಬೇಕು ನಮಗೆ ಬಂದು ನಮ್ಗೆ ಯಾವುದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕು ನಮ್ಮ ಮೇಲೆ ಅವರು ಬರಬಾರ್ದು ಈ ಥರ ಇರ್ತದೆ ಸ